ಗೌಡ್ರ, ಓ ಗೌಡ್ರ, ಏ ಗೌಡ್ಯ,
ಏನಲ್ಲಿ ಏನೋ ಅಂದಂಗಾತು.
ಏನಿಲ್ರಿ ಗೌಡ್ರ ಅಂತ ಹೇಳಿ ಕರೆ ಆತೇನ್ರಿ.
ಭಾಳ ಡೊಗ್ಗಾಗ ಹೋಗ್ಬೇಡಲ್ಲ, ಏನ್ ಮನ್ಸರಿ
ಏ ಚಲೋದಾರ ಎಲ್ಲಾರು ರೀ.
ಯಾಕೋ? ಹೋದ ಕೆಲ್ಸ ಏನಾಯ್ತು?
ಏ ಸಕ್ಸಸ್ ರೀ ಗೌಡ್ರ.
ತಂದೆ ನಂಬರ್ ಹೇಳ,
ಏ ತೊಗೊಂಬಂದ್ರಲ್ಲ 9743 661 8.
ಕನ್ನಡದಾಗ ಹೇಳ.
ಗೌಡ್ರಿಗೆ ಇಂಗ್ಲೀಷ್ ಬರಂಗ್ ಕಾಣಂಗಿಲ್ಲ. 9743 66 1 66 8.
ಅಲ್ಲಿ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಏನು ಸಿಗಸು ಹಾರು ಹೋದ ಅವನ ಅನ್ಸುತ್ತೆ.
ಏ ಗೌಡ್ರ ಇರುವರ ಸುತ್ತು ಕಟ್ಟುರಿ.
ಹಲೋ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿದ್ರಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಹೌದಾ? ಹಾಗೇನಿಲ್ಲ, ನಮ್ಮ ಮನೇಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಮುಖ್ಯ ಅತಿಥಿಗಳಾಗಿ ಬರಬೇಕಿತ್ತು. ಬರ್ತೀರ ತಾನೆ? ತಪ್ಪಿಸ್ಬಾರ್ದು. ಯಾಕೆ ಅಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ, ಕೊಟ್ಟ ಮೇಲೆ ಬರದೇ ಇದ್ರೆ ಬಿಡೋದಿಲ್ಲ. ಬರ್ತೀರ ತಾನೆ? ತಪ್ಪಿಸ್ಬಾರ್ದು. ನಿಮ್ ದಾರಿ ಕಾಯ್ತಾ ಇರ್ತೀನಿ. ಬೇಟೆಗಾರ ಬೇಟೆನ ಹುಡುಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಆ ತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ಏಯ್, ನೀ ಬಾ ಇಲ್ಲಿ, ನೀ ಬಾ. ಬಿಟ್ಟಿ ಕುಳಿಗೆ ಒಂದು ಆಳ್ ತಂದಿಟ್ಟಿದ್ದಲ್ಲ,
ಗೌರೀಶ್ರ ಇಲ್ಲೇ ಬಚ್ಚಲ್ದಾಗ ಎಮ್ಮೆ ಮೈ ತೊಳಕತ್ತಾನ್ರಿ.
ಬೋಗಾನ್ಯಾಗ ತೊಳೆ ಅಂತೇಳಿ ಹಸನಕತ್ತಿ. ಹಕ್ಕ ಸಕ್. ಏ ಗೌರೀಶ, ಏ ಗೌರೀಶ, ನಮಸ್ಕಾರ. ಏನ್ ಮಾಡತ್ತಿ?
ಗಿರಾಕೈತ್ರಿ ಯಾಕ್ರಿ ಶೇರವಾಗಿಲ್ಲ ನಮ್ಮನ್ನ.
ಎಲ್ಲ ಒದ್ರಾಕತ್ತೀನಿ. ಏನ್ ಮಾಡತ್ತಿ? ಏನ್ ಮಾಡತ್ತಿದ್ದ ಒಳಗ?
ಏನ್ರಿ ಹೊಲದಿಂದ ಬಂದವನ ದನಗಳು ಗೂಟು ಕಟ್ಟಾಕತ್ತೀನ್ರಿ.
ತಂದಿಲ್ಲ, ನಾನು ಕಾಲಿ ಕಟ್ಬೇಕಿಲ್ಲ.
ಇಲ್ಲ ಇಲ್ಲ ಹೇಳ್ರಿ.
ನೋಡು, ಈಗ ನಮ್ಮ ಮನೆಗೆ ಕರ್ಮರಾಜ ಅಂತ ಬರ್ತಾರೆ, ನಮ್ಮ ಮನೆ ಅತಿಥಿ ಅವರು.
ಕರ್ಮರಾಜರ ಹಾ ಬರ್ಲಿ. ಅತಿಥಿ
ಬಂದ ತಕ್ಷಣ ಕುಡಿಯೋದಕ್ಕೆ ನೀರು ಕೊಡು, ಕುಂಡ್ರೋದಕ್ಕೆ ಚೇರ್ ಹಾಕು, ಕುಡಿಯೋದಕ್ಕೆ ಚಹಾ ವ್ಯವಸ್ಥೆ ಮಾಡು.
ಕಾನ್ ಹಾ ಒಟ್ಟ ಅವ್ರದೆಲ್ಲ ವ್ಯವಸ್ಥೆ ಮಾಡೋದಲ್ರಿ, ಒಟ್ಟ ಕಾಜಿ ಬಿಡ್ರಿ ನೀವು ಕಡೆ.
ನಾನೊಂದು 5 ನಿಮಿಷ ಕೆಲಸ ಐತಿ, ಒಳಗಡೆ ಇರ್ತೀನಿ, ಕರಿ.
ಹಾ ಹಾ ಸ್ವಲ್ಪ ಲಾಕ್ ಬರ್ರಿ ಒಂದ್ ಸ್ವಲ್ಪ.
ದೇವರನೇ ಕಣ್ಣಾಳಲಿ ತುಂಬಿರುವೆ, ಕಣ್ಣಿನ ಎದುರೇ ನಾನಿಂತ್ರು ಕಾಣದೆ ಹೋ ಚೆಲುವೆ. ನೋಟ ಬಂಗಾರವಾಯಿತೆ ಶ್ರೀವಲ್ಲಿ ಮಾತೆ ಮಾಣಿಕ್ಯವಾಯಿತೆ. ನೋಟ ಬಂಗಾರವಾಯಿತೆ ಶ್ರೀವಲ್ಲಿ ನಗುವೆ ನವರತ್ನವಾಯಿತೆ.
पुष्पा, पुष्पराज, मैं झुकेगा नहीं साला। पुष्पा, पुष्पराज, मैं झुकेगा नहीं साला।
ಅಲ್ಲ, ಈ ಚಂಡ್ ಕೋಕೊಳಕ್ ಚಾಪ್ ಯಾವಾಗಿಂದ ಐತಮ್ಮ ನಿನಗ?
ತಂಡು ಕೊಕೊಳ್ಳದಲ್ಲ ಅದು ಪುತ್ ಪುಣ್ಣ ತಾಯಿಲ್ಲ ಅದು.
ಹಾ, ಯಾ ಕುತ್ಕೊಂತ ಇಲ್ಲೋ, ಯಾರನ್ನಾರು ನಿಗರ್ ಹಿಡ್ದಿ.
ಎತ್ತ ದ್ವಾದದ ಕಚ್ಚಲ್ಲಿ ಮಾಮ ಮನಿ ಪಂಚಾಯತ್ಯಾಗ ಆ ರೀತಿ ಬಂದಾನ ಬಂದಾನ ಹತ್ತು ಊರೊಳಗಲ್ಲ ಹಚ್ಚಿ ಇದಕ್ಕ ಹಾಕ್ಯಾನ ತುಂಬಾ ಅವತ್ತು.
ಮನಿಗ್ ಬಂದಾವ ಹಿಂಗ ಮಾಡತ್ತಿ ನೋಡಿ. ಹೆಂಗೈತಿ ನಮ್ ಗೌಡ್ರ ಮನಿ?
ಅರೆ ಐತಪ್ಪ, ಏ ಫಸ್ಟ್ ಕ್ಲಾಸ್ ಎಲ್ಲ ಪಸಂದ್.
ಚಲೋ ಐತಿಲ್ಲ? ಎಲ್ಲ ಗಾಂವ್ ಐತಿಲ್ಲ? ಏ, ನಾನು ನಿಮ್ಗಳೇ ಹಂಗ ಮಾತಾಡ್ತೀನಿ ತರ್ರಿ.
ಏನ್ ನಾ ಯಾರ ಹತ್ತಾರ ಹೇಳು.
ಗೌಡ್ರೆಲ್ಲ ಯಾರೀಗ ಹಿಂಗ ಹಿಂಗ ಮತ್ತ ಹರಿ ಇವ ನಮ್ಮ ಮುಖ್ಯ ಅತಿಥಿ, ಮತ್ ನಮ್ಮ ಮುಖ್ಯ ಅತಿಥಿ ಬರ್ತಾರೆ ಇವತ್ತೊಬ್ರ ಕರ್ಮರಾಜ ಅಂತೇಳಿ.
ಏನ್ ಹೇಳ್ಯಾರ ಗೌಡ್ರು? ಹಾ ಹಾ ಹಾ
ಹೆಂಗಾರ ಮಾಡೋ ಒಟ್ಟ ಅವ್ನ ಕುರ್ಚಿ ಮೇಲೆ ಕುಂದ್ರಿ ಸರ್, ನೀರ ಆಚಾ ವ್ಯವಸ್ಥೆ ಮಾಡಪ್ಪ.
ಈ ಧರ್ಮರಾಜ
ಎಲ್ಲ ಹೇಳ್ಯಾರ್ರಿ, ನೀವೇನು ಹೇಳಬಾರ. ನಾವು ಬರ್ರಿ, ನೀವು ಕುರ್ಚಿ ಮೇಲೆ ಕುಂದ್ರ ಬರ್ರಿ.
ನಾ
ನೋಡ್ರಿಲ್ವಾ?
ನೀವ್ಯಾರ್ರಿ? ನೀವ್ಯಾರ?
ನನ್ನ ಹೆಸರು ಕರ್ಮರಾಜ್ ಅಂತ.
ಒಟ್ಟ ಕರ್ಮರಾಜಗಳು ಎಷ್ಟು ಮಂದಿ ಇದ್ರಿ ನೀವು?
ಏಯ್
ಬಟ್ ಯಾರು ಬೇಕಾದ್ರೂ ಕರ್ಮರಾಜ ಅಂತ ಬಂದ ಬಿಡುದು ಇಲ್ಲಿ.
ಅಲ್ಲ, ಗೌಡ್ರು ಫೋನ್ ಮಾಡಿದ್ರು ನನಗೆ.
ಹೋಗ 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 ಮಾರ ಹೋಗ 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 ನಡಿ.
ಏಯ್
ಬಂದು ಭಾಳ ಹೊತ್ತಾಯ್ತ. ಏ, ನಿನಗೇನು ಹೇಳಿದ್ದೇನೆ?
ಕರ್ಮರಾಜ ಬರ್ತಾನ.
ಕರ್ಮರಾಜ ಅಂತ ಬರ್ತಾರ, ಒಂದು ಚೇರ್ ಹಾಕಂತ ಹೇಳಿರ್ಲಿಲ್ಲ
ಮತ್ ಅವ ಯಾರ್ರಿ ಅವ?
ಯಾರು? ಏ, ಇದ್ಯಾವ್ದ್ಲೇ ಮುನ್ನೋಳಿ ಮಂಗೆ?
ಅವ್ನು ನಿಮಗೂ ಗೊತ್ತಿಲ್ರಿ?
ಇಲ್ಲ.
ಗೊತ್ತಿಲ್ರಿ?
ಏ, ಕರಿಯೋದು ಮತ್ತೆ ಹೊಡ್ಯಾಕ ಹೋಗೋದು, ಯಾರು ಏನು ಅಂತ ಕೇಳ್ಬೇಕಲ್ಲ.
ಬಂದಾನ ಕುರ್ಚಿ ಮೇಲೆ ಕೂತಾನ ಅವ್ನು.
ಏನು ಮಾರ ಒದ್ರ ಮನೆ ಬದಾಕ ಬತ್ತಾನಲ್ಲ ಇವು.
ಏ, ಯಾರಪ್ಪ ನೀನು?
ಮಾಮ ನಿನಗೂ ಗೊತ್ತಾಗ್ಲಿಲ್ಲ? ನಾ ಮಾಮ ಹರಿಬಾ ನಿಮ್ಮ ಅಲಿಯ ಅಲಿಯ ಮಮ್ಮಿಗೆ ಫೋನ್ ಮಾಡಿದ್ದಾತ ಮಾತ ತಿಲಿಪಿ ಕೊತ್ತ ನನಗ ಮದ್ವಿ ಮಾತು ನಂದಾತ.
ಓ, ಹರಿಬಾಬು, ಸಣ್ಣವಿದ್ದಾಗ ನೋಡಿದ್ದೆ.
ಹ್ಞೂ ಅದ ಬಾಬು.
ಈಗೆಲ್ಲ ಬಂದಾವ ದಾತಾವಾಗಿನಿ ಎಲ್ಲ ಬಂದಾವ ಈಗ.
ಯಾಕೆ ತರಮದಾಳಿಲ್ಲ?
ಆಕಿಗೇನು ದಾದಿ ಮಾಮ ನಾಲ್ಕು ರೊಟ್ಟಿ ತಿತ್ತಾಳ, ಕತ್ತಿ ಕೂತ ಮಾತಾಡ್ತಾಳ.
ಒತ್ತ ತಂಗೊಂದ್ ಹಂಗಾತು ಮಂಗೊಂದ್ ಹಿಂಗಾತು ಇದ ತೂತಿನ
ಒಂದು ನನ್ನ ಮದ್ವಿ ತುದ್ದಿನ ಇಲ್ವ ಅತ್ತ.
ಹಾಕೋನಲ್ಲ.
ಮತ್ತ ನೀ ಅದಿ ಅತ್ತ ವಾಪರಿ ಬತ್ತಾರ್ದಿ ತಗೊಂಡ ಮತ್ತ ಅಲ್ಲಿ
ಇಲ್ಲಿಗೆ ಬಂದನು ಮಾತ.
ಏ ಗೌರೀಶ,
ಓರೆ
ನನ್ನ ಅಳಿಯ.
ಇವರು ಸಣ್ಣ ಗೌಡ್ರ.
ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವ್ರಿಗೂ ಅಷ್ಟು ಮರ್ಯಾದೆ ಕೊಡ್ಬೇಕು.
ಆಯ್ತು
ಚಂದಂಗ ಮರ್ಯಾದೆ ಕೊದ.
ಆಯ್ತ್ರಿ ಗೌಡ್ರ.
ಹೋಗು, ದೂರದಿಂದ ಬಂದಿದೀಯಾ, ದೂರದ ಪ್ರಯಾಣ, ಬೇಸತ್ತಿರ್ಬೇಕು.
ಹ್ಞೂ ಮಾಮ. ಹಾ ಹಾ
ಸ್ನಾನ ಮಾಡು, ಊಟ ಮಾಡು, ಹೋಗು.
ಮಾಮ ಈ ಸ್ಥಾನ ಅಂದ್ರೆ ಏನು ಮಾಮ?
ಜಳಕ.
ಜಳಕ ಜಳಕ ಏನ್ ಮಾತ್ಯೋ ಮಾರ, ಹುತ್ತಿದ್ದಿ ತಾನೇ ಅದೀನಿ. ಹೊತ್ತಿಗೆ ಅನ್ನ ತಿನ್ನಾರ ಜೂತ ಜಳಕ ಮಾತಾರನು?
ನಕ್ಕಿ ಮೆಟ್ಲೆ ಬಡಿಸ್ಕೋತೀನಿ ಒಮ್ಮೆ.
ಎಗ್ರ ಚಾ ಅಮಲೇತ ತಿನ್ನಾರ ಅತ್ತ ಮಾತಾರಪ್ಪ.
ದೇವತ ಜಾಕ ಮಾಡಬಾರ್ದ ಮಾಮ, ಅದು ತಬಕ ರತ್ಕೊಂಡ ತಿಕ್ಕೊಂದ ತಿಕ್ಕೊಂದ ತೊಗಲ ತಾವಿತೈತಿ. ಹೇಳಿ ಬೆತ್ತಪ್ಪ ದಳ್ಕ ಮಾದಟ ತಿಕ್ಕೊಂದ ತಿಕ್ಕೊಂದ ತೊಗಲ ತಾವಿತೈತಿ,
ದಿವಸ ಸಬ್ಕಾರ ಹಚ್ಕೊಂಡ ಮತ್ ದಿವ್ಸ ತಕ್ಕೊಂಡ್ರೆ
ಮೌಲಾದಕತಿ.
ಮಾಮ ಜಳಕ ಪಳಕ ಬ್ಯಾದ, ನಾ ಹ್ಯಾಪಿ ಬರ್ತದಕ್ಕೆ ಮಾತನು.
ಮತ್ತ ಊಟ ಏನ್ ಮದ್ರಿ ಆಮ್ಲೆಟ್ ಮದ್ರಿನ ತಿಲಿಪಿ ಎಲ್ಲದಲ್ಲಕ್ಕೆ
ಆಯ್ತು ಹೋಗು. ಅದು ಆಯ್ತು ಹೋಗಿ ರಗಡ ಆಗಲೇ ಅಂದ್ರೆ ಅದ.
ಇವ ಯಾರು ಮಾಮ ಗ್ಯಾಸ್ ರಿಪೇರಿ ಮಾದವ?
ಏ, ನಮ್ಮ ಮನೆ ಅತಿಥಿಯವರು
ಅತೈತೆ.
ಓನ್ ಮಾತಾಕತ್ತಾಳ ತಿಲಿಪಿ.
ಒಂಡೋಳ ಆಡಕತ್ತಾಳ. ಈ ಪೆದ್ದನ ಗುಗ್ಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದು ಮಾಡ್ತಾರೆ. ಏ, ಒಂದ್ ಚೇರ್ ಹಾಕೋ.
ಕೂತ್ ಹೋಗಪ್ಪ, ಬರೀ ಬೇಸಾಕ ಬರ್ತೀರ ನನಗ ನಮ್ಮ ಗೌಡ್ರ ಮನಿಗೆ. ನಿತ್ ನೋಡಂಗ ಕುಂದ್ರ.
ಏ ಸರಿಯಾಗಿ ಹಾಕೋ.
ನಮ್ಮ ಮನ್ಯಾಗ ಕೆಬ್ಬಂದಿಲ್ರಿ.
ಏ ಇದನ್ನ ಪ್ಲಾಸ್ಟಿಕ್ ಚಂದಾಗಿ ಹಾಕೋ.
ಈಗ ಕುಂದ್ರಿ. ಈಗ ಗಾಂವ್ ಐತೆ ನೋಡ್ರಿ.
ನಾನು ಈ ಮನಿ ಅತಿಥಿ.
ಅತಿಥಿ ನೀ ನನ್ನ ಕೈಯಾಗ ತಿಥಿ, ನನಗೆ ಗೊತ್ತಾತೇನೆ.
ಹಾ ಅಲ್ಲ ಕುಂಡ್ರತರ ಹಾಕೋ ಸರಿಯಾಗಿ.
ಇದು ಗಾಂವಲ್ರಿ.
ಇಲ್ಲ
ಈ ಗಾಂವ್ ಆಕತ್ತೆ ನಾನು ಎಲ್ಲಿ ಗಾಂವ್ ಆಕತ್ತೆ ಕುಂದ್ರ? ನಿನಗೆ ಎಲ್ಲಿ ಗಾಂವ್ ಆಕತ್ತೆ ಅಲ್ಲಿ ಕುಂದ್ರಿ ನೀ.
ಅವ್ ನಾಲ್ಕು ಕೆತ್ತಿಸಿಡೋ ಚಂದಗೆ.
ಯಾಕೆ ಅನುಕೂಲ ಆಕತ್ತನ?
ಏಯ್ ಸರಿಯಾಗಿ ಕುಂಡ್ರತರ ಹಾಕೋ.
ಹಾ, ಎಲ್ಲ ನಿನ್ ಸಾಲ ಆಗೈತೆ ಅಂದಾಗ ಡಿಗ್ರಿ ಮಾಡಕತ್ತೇನೆ.
ನಂದ ಡಿಗ್ರಿ ಆಗಿದೆ,
ಅಲ್ಲ, ಡಿಗ್ರಿ ಅಂದ್ರೆ ಎಟ್ರಿ?
MBBS ಓದ್ತಾ ಇದ್ದೀನಿ.
MA B sir?
ಏಯ್ MBBS
MBBS ಅಂದ್ರೆ ಕಂಪೌಂಡ್ ಜೊತೆ ಹೆಸರ ಕಮ್ಮದು. ನಾ ಹೆಬ್ಬಾಟಿ ಮನುಷ್ಯ ಹೇಳ್ರಿ, ದನ ಕಾಯ ನನಗೇನು ಗೊತ್ತ?
ಡಾಕ್ಟರ್ ಓದ್ತಾ ಇದ್ದೀನೋ.
ಡಾಕ್ಟ್ರ ಖರೆ ನಿಮ್ ತಲೆಯಾಗ ಬುದ್ಧಿಲ್ಲ, ಕುರ್ಚಿ ಮೇಲೆ ಕುಂದ್ರಾಕ್ ಬರ್ದಿಲ್ರಿ.
ಹಾ ನೀನ್ ಕೂತೋರ್ಸ್ ನೋಡೋಣ.
ನೋಡಿ ದನ ಕಾಯ ಹೆಂಗ್ ಕುಂದ್ರತ್ತೋ
ಏ ಗೌರಿಯ, ಅಲ್ಲಲ್ಲಿ ಮನೆಗೆ ಬಂದಿರತಕ್ಕಂತ ಅತಿಥಿಗಳನ್ನು ಗೋಳು ಹೊಯ್ಕೋದ್ರಕ್ಕ ತಿಂದು ಕೂಳಕ್ ಅರಗಂಗಿಲ್ಲನ?
ಹೋರಿ. ಎಲ್ಲಾಡಿಗೆ ತರಕ್ ರಾಕ್ ಇದ್ರಿಕಿಲ್ಲ ನನ್ನ ಕಡೆ ಇಸ್ಕೊಂಡಿ.
ಒಳಗಡೆ ಹೋಗು, ತಂಗಿ ಇದ್ದಾಳೆ, ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಮಾಡಿಸ್ಕೊಂಡ್ ಬಾ.
ಹಾಂ, ನಾ 15 ದಿವಸ ಹತ್ರ ಗೌಡ್ರು ಚಾ ಕುಡಿದ್ಬಿಟ್ಟಿದ್ದೆ.
ನಿನಗಲ್ಲ ಹೋಗ್ಲಿ.
ಮತ್ತೆ ಯಾರಿದೆ ಈ ಸೆರೆ ಕುಡಿ ಮಂದೆಲ್ಲ ಚಾ ಕುಡಿಯಾಕೈತ್ರಿ ಅಪ್ಪ, ಸುದ್ದ ಆತಾವ್ರಿ.
ಗೌಡ್ರ, ನಿಮ್ಗೊಬ್ರು ತಂಗಿ ತರ.
ದಾಡ್ರ ಬಗ್ಗೆ.
ಅವ್ರ ಹೆಸರು ಶಿಲ್ಪ ಬಾಳ ಚಂದ ಇರ್ಬೇಕಲ್ರಿ.
ಶಿಲ್ಪ ಅಂತ. ಒಂದ್ ರಾಸದಾಡ್ರಿ. ನಾ ಹೆಂಗದನ ಹಂಗದಾಡ್ರಿ ನಮ್ಮ ತಂಗಿ. ನಾವು ಮಂದಿ ಮನೆಗೆ ಹೋಗ್ತೀವಿ, ಆದ್ರೆ ಎಷ್ಟು ತಳಕ್ ಕೈ ಹೆಚ್ಚು ವಿಚಾರ ಮಾಡ್ದನ್ರಿ. ಚಾ ಕೊಟ್ರೆ ಚಾ ಕುಡಿಬೇಕು, ನೀರು ಕೊಟ್ರೆ ನೀರು ಕುಡಿಬೇಕು, ಮುಚ್ಕೊಂಡು ಬರ್ಬೇಕ್ರಿ. ಅದನ್ನ ಬಿಟ್ಟು ಹೇಳೋರ್ಗತೆ ದಪ್ತರ ತಕೊಂಡ್ ಕೊಡ್ರದ್ರೆ.
ಅಲ್ರಿ, ಸುಮ್ಮ ಮಾತಿ ಕೇಳಿ ನಡ್ರಿ.
ನಾನು ಮಾತಿಗೆ ಹೇಳಿ ಹೇಳ್ರಿ. ಹೇ ಗೌರೀಶ, ಹೇ ಗೌರೀಶ,
ಯಾಪ ಈ ಕಡೆಯಿಂದ ಹೊಡ್ಕೋತ ಆದ್ನಿ ಗ್ಯಾಸ ಖಾಲಿ ಆಗೈತಿ. ಮೂಲ್ಯಾಗ ಹಳಿಸ್ಟೋ ಇತ್ತು, ಅದನ್ನ ತೊಗೊಂಡ್ ಹವಾ ಹಾಕಿ ಚಾಲೂ ಮಾಡ್ಬೇಕಂತ ಅದ್ರ ವಾಸರ್ ಹರ್ತೈತಿ.
ಯಾಕೆ ಉಗುಳು ಹೆಚ್ಚು ಹೊಡಿ ಬರ್ದನ?
ಏ ಇಲ್ರಿ, ಬ್ಯಾರೆ ತೊಗೊಂಡಿತ್ರಲ್ಲ ಅದನ್ನ ಚಾಲೂ ಹವಾ ಬರತ್ತಾಳ್ರಿ. ಓ ಓ
ನನಗಲ್ಲಮ್ಮ,
ನನಗೂ ಅಲ್ರಿ, ಅಲ್ಲ ನನಗಲ್ರಿ.
ಇನ್ಯಾರ್ಗನ?
ಅವ್ರು ಕೊಡಮ್ಮ.
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು. ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು. ಹರೆಯದಾರ ಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು.
ಅನುರಾಗ ಚೆಲ್ಲಿದನು, ಹೃದಯಾನ ಗೆಲ್ಲಿದನು. ಅನುರಾಗ ಚೆಲ್ಲಿದನು, ಹೃದಯಾನ ಗೆಲ್ಲಿದನು. ಹರೆಯದಾರ ಮನೆ ಬಾಗಿಲ ತೆರೆಸಿ.
ಗೌರೀಶ, ಕಾಫಿ ತುಂಬಾ ಬೊಂಬಾಟಾಗಿದೆ, ಸೂಪರ್ ಆಗಿದೆ, ಫ್ಯಾಂಟಾಸ್ಟಿಕ್.
ಮಾತ ಹೆಂಗೈತೆ ಅಣ್ಣ? ಮಾತ ಹನುಮಪ್ಪ ನೋಡಿದ ಮಾಚಕ್ ನೋಡ್ದಾಗ ಹನುಮಪ್ಪ
ಹೆಂಗದನ ಹೆಂಗದನ?
ಒಂದ್ ಎಡಗೈಲಿ ಪಟ್ನಿ ಹನುಮಪ್ಪ ಹಾಕಿನಿ.
ಯಾಕೋ?
ಯಾಕಂದ್ರೆ ಯಾರ್ದಾರ ಮನಿಗೆ ಹೋಗಿರ್ತಾರ ನಾವೀಗ ಚಾ ಕುಡಿಯೋ ಹಂಗಾರ ಕುಡಿದು ಏಕಾದಶಿ ಒಪ್ಪತ್ತದ ಯಪ್ಪ ಬ್ಯಾಡ ಅಂತೇಳಿ ಗಪ್ ಹೋಗುದು.
ಹಾ,
ನೀನ್ ಅದನ್ನ ಬಿಟ್ಟು ಬಂಬಾಟ ಆಗೈತಿ ಗಿಂಬಾಟ ಆಗೈತಿ ಹಿಂಗ ಹೂ ಬಾರ್ಸೋದು. ಓ ಏನೋಪ್ಪ ಮೊಹಮ್ಮದ್ ಮೇಸ್ತ್ರಿ
ಅಲ್ಲ, ನಿಮ್ಮ ಶಿಲ್ಪ ಅವರೇ ಮಾಡಿದ್ದಲ್ಲ ಕಾಫಿನ?
ಇಲ್ರಿ. ಐ ಅವ್ರ ಮನ್ಯಾಗ ಕಸ ಹೊಡಿತಾರಲ್ಲ, ಯಾಕ ನಿನಗೆ ಐ ಓಚೆ ಆಗುದ್ರನ?
ಆಯ್ಗಳು ಚಾಯ್ ಬರೋದಿಲ್ಲ ನನಗ.
ಹಾ ಗೋಜಲ್ಲ ಮಾಸ್ತರ್ ಗಪ್ ಕರೆ ಕರೆ ಗೋಜಿ ನಾವೆಲ್ಲ ಇದಾಕೈತಿ.
ಬೋರ್ಡ್ನಾಗ ಗೊತ್ತಿಲ್ಲೇನ?
ಗೌರಚ, ಇವ್ರಿಬ್ರು ಏನೋ ತಾಪಿ ತುದ್ಯಾಕತ್ತಿದ್ರು, ಏನೋ ಬತ್ತ ತೀಪಾಕ
ಅವ್ರ ಬತ್ತ ತಿಪ್ಪಾಕತ್ತಿದ್ರು
ಕೂತಲೆ ಬಂದವನ
ಅವ್ರು ನೋಡ್ಬೇಕು ಅವರು ಅವಾಗ ನಿನ್ನ ಗೌಡ್ರಣ್ಣ ಯಾರು ನಿಂಗ ನೀ ತುಂಬ ಕುಂದ್ರು ನೀವು.
ತುಂಬ ಕುಂದ್ರ.
ನಾವಲ್ಲ ಬಂದವ ಹಲಕತ್ರ ಅಂದಿ.
ಅಲ್ಲ, ನಾನೇನ್ ಬರಲ್ಲ?
ಹೋಯ್ ಬರ್ಲ, ಹೋಯ್ ಬರ್ರಿ. ಹಾ ಹೋಯ್ ಬರ್ರಿ.
ಅಲ್ಲ, ಇನ್ನೊಂದ್ 5 ನಿಮಿಷ ನಿಂದ್ರ.
ಅಲ್ಲ, ಅವ್ರನ್ನೇನು ಹೆಗಲ ಮೇಲೆ ಹತ್ಕೊಂಡು ನಿಂತದ ಅಲ್ಲೇ.
ಅವ್ರ ಮೀಟಿಂಗ್ ಐತ ತರ್ರಿ.
ಅಯೋಗ್ಯ. ನೋಡಿ, ಮುಖ್ಯವಾದ ವಿಷಯನ ಹೇಳೋದನ್ನ ಮರೆತೆ. ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ, ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು.
ಅಲ್ಲ, ಕೇವಲ ನೀವು ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟಿದ ಹಬ್ಬ ಅಂದ್ರೆ ನಾನೇನಾದ್ರೂ ಒಂದು ಕಾಣಿಕೆ ತರ್ತಾ ಇದ್ದೆ.
ಕಾಣಿಕೆನ ನೋಡೋಣ, ಮುಂದೆ ಸಮಯ ಸಂದರ್ಭ ಬಂದಾಗ ಯಾರ್ಯಾರಿಗೆ ಕಾಣಿಕೆ ಕೊಡ್ತಾರ.
ಏ ಗೌರೀಶ, ನಿಜೇನಾ ನಿಮ್ಮ ಮನ್ಯಾಗ ಏನೋ ಫಂಕ್ಷನ್ ಐತೆ ಅಂತ ಇವತ್ತ?
ಓರಣ ಏನ್ರಿ? ಅವ್ ದೊಡ್ಡ ದೊಡ್ಡವ್ರ ಮನ್ಯಾಗ ಅಂತಾವಲ್ಲ ಪಡಗಳು ಇರ್ತಾವ, ನಿಮಗೆ ಎದಕ್ ಬೇಕಾವ?
ಏಯ್
ಒಟ್ಟ ಬರೀ ಮಂದಿ ಮನಿ ಉಸಾಬರಿ ಮಾಡ್ತೀರ ನೀವು.
ಲಪಡ ಅಲ್ಲೋ, ನಿಮ್ಮ ಅಮ್ಮವ್ರು ಇದಾರಲ್ಲ ಶಿಲ್ಪ ಅವರು, ಹಾ ಅವ್ರದ್ದು ಹುಟ್ಟು ಹಬ್ಬ ಅಂತ.
ಅವ್ವಾರ ಅದಾರು. ಅವ್ವ ಅಂದ್ರಿ ಇಂದ ಇಷ್ಟು ಮಂದಿ ಆಗ್ರಿ ಸೈ.
ಹಾ ಇವತ್ತ. ಏಯ್ ಅಲ್ಲ, ನೀ ಏನಾರು ತಿಳ್ಕೊಂಡಿ?
ಹಂಗೆಲ್ಲ ಮಾಡಬಾರ್ದು ನೀವು. ನೀವು ಎದರ್ಲ ಬಿಡಿಯತ್ತೀರಿ, ನೀವು ಕೈಲಿ ಬಿಡಿಯತ್ತೀರ ಅಲ್ಲಿ ನೀನು ಅವ್ವನಿಂದ ಆತ್ರಲ್ಲ
ನೀ ಏನ್ ತಿಳ್ಕೊಂಡಿ ಅದನ್ನ? ಏನ
ನೀ ಏನ್ ತಿಳ್ಕೊಂಡಿ? ನಾ ಹುಟ್ಟು ಹಬ್ಬ ಅಂತ ಹೇಳಿನಿ.
ಅದ ಅವ್ವ ನೀನು ಕುಟ್ಟ ಒಬ್ಬ.
ಏ ಏ ಅದು ಕುಟ್ಟು ಹಬ್ಬ ಅಲ್ಲೋ.
ಸುಮ್ಮನೆ ಏನೋ ದೊಡ್ಡ ತ್ಯಾನಾರ ಆಗಕ್ ಬಂದ್ಬಿಡ್ತೀರಿ ಎಲ್ಲಾರು.
ನಮ್ಮ ಮಾಮ ನೀನು ಮಂಗ್ಯಾನ ಸೌಂಡ್ ಮಾಡಿರೆ ಏನು ಮನಿ ಮನೆ ಅಡ್ಡಾಡ್ ಕೂಲ ತುಂಬ ಮಾಡಿರೆ
ನಾನು ಎದಕ್ ಖರ್ಚ ಇಲ್ಲಿ ಪುಚ್ಚಪ ತಿಮ್ಮ ತಿಮ್ಮ ಅಮ್ಮಮ್ಮ ಹಿಂಗ್ಯಾಕ್ ಮಾತಾಡ್ರಿ ಅವ್ರು?
ಅಲ್ಲಿ ನೀರ ತಿಳಿಸಿ ಹೇಳಲೆ.
ಆ ತನ್ನಂಗ ತಿಳಿಚತ್ತನ್ ಅಪಿ ಬಾಯಿಲಿ ನಿನಗ ತನ್ನಡದಾಗ ಅನ್ನಾಕ ಬರ್ಲಿಕ್ಕ ಇಂಗ್ಲೀಷ್ನಾಗ ಅನ್ನು, ಇಂಗ್ಲೀಷ್ನಾಗ ಕಲಿಸ್ಕೊತ್ತನು.
ನನಗೆ ಇಂಗ್ಲೀಷಿನ
ಹ್ಞೂ, ಅದು ಕುತ್ತು ಹಬ್ಬ ಅಲ್ಲ, ಅದು ಹ್ಯಾಪಿ ಬದಿ ತೊದಿ
ಬರ್ತಡೇ
ಬದಿ ತೊದಿ.
ಯೋಗ್ಯತೆ ಕರೆ ಕರೆ ಅವ್ರ ಕೈಯಾಗ ಸಿಕ್ಕ ಮಂಗ್ಯಾನ ಅನ್ಸಾವ. ಹಾ ನೋಡಿ, ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿಕೊಂಡಿಲ್ಲ.
ಏ ಬರೇ.
ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ಯಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ಯಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಇಲ್ಲಿ ಹುಟ್ಟುವ ಶುಭ ದಿನವೇ ಈ ಹಬ್ಬ ಬಂದಿತ್ತು, ಸೋದರಿಕೆ ಎಂಬವರ ಎಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದು ನಮಗೆ ಉಪಕಾರ. ನನ್ನ ಇವೆಲ್ಲ ನಿನಗಾಗಿ ತಾಯಿ ದೀರ್ಘಾಯುಷ್ಮಾನ್ ಭವ. ನನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ. ಲಾ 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 ಲಾ.
ಅವನ್ ಕೊಟ್ಟು
ಅನ್ನಕ್ ಬರಂಗಿಲ್ಲ, ಸುಮ್ಮಿರು. ಮತ್ತು ತುತ್ತು ಹಬ್ಬನ ಐತಿಲ್ವೋ?
ಹಂಗಣ್ಣ.
ಕರಮರಾಜ್ ಅವರೇ, ನೀವು ಎಷ್ಟೇ ಆಗ್ಲಿ ಓದ್ಕೊಂಡವ್ರು.